ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗಿಂದು ಚರ್ಚೆಗೆ ತಂದಿರುವಂಥ ವಿಷಯ ವಸ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಇತಿಹಾಸ ಅಂದ್ಕೋಬೋದು. ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಎಲ್ಲೆಲ್ಲಿ ಅಧಿವೇಶನಗಳು ನಡೆದವು ಎಂಬ ಅಂಶವನ್ನು ನಾನು ನಿಮ್ಮೆದುರಿಗೆ ತರಲಿಚ್ಛಿಸುತ್ತೇನೆ. ಇದು ಯಾವುದೇ ರಾಜಕೀಯ ಪ್ರಚಾರದ ವಿಷಯವಸ್ತುವಲ್ಲ, ನಮ್ಮ ಪಠ್ಯಪುಸ್ತಕದಲ್ಲಿರುವಂಥ ವಿಷಯವಸ್ತು. ಹತ್ತನೇ ತರಗತಿಗೆ ಈ ವಿಷಯದ ಮೇಲೆ ಒಂದು, ಎರಡು, ಮೂರು, ನಾಲ್ಕು ಅಂಕಗಳು ಬರಲಿವೆ. ನಾನು ಮೊದಲಿಗೆ ವರ್ಷ, ಸ್ಥಳ, ಅದರ ಅಧ್ಯಕ್ಷತೆ ವಹಿಸಿದವರು ಯಾರು, ಅದರ ವಿಶೇಷ ಮಾಹಿತಿ, ಅಧಿವೇಶನ ವಿಶೇಷ ಮಾಹಿತಿಯನ್ನು ನೀಡಲಿದ್ದೇನೆ. ಪರೀಕ್ಷಾ ದೃಷ್ಟಿಯಿಂದ ಅತಿ ಮಹತ್ವದ ಪಾಠ ಭಾರತದ ಸ್ವತಂತ್ರ ಹೋರಾಟಗಾರರು. ಈ ಪಾಠದ ಒಳ ಅಂಶ ಇದು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧಿವೇಶನಗಳು ಅಂತೇಳಿ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಮುಂಬೈನಲ್ಲಿ ಮೊದಲು ಕಾಂಗ್ರೆಸ್ ಪಕ್ಷದ ಅಧಿವೇಶನ ನಡೆಯಿತು. ಎಲ್ಲಿ ನಡೀತಪ್ಪ ಅಂತ ಕೇಳಿದರೆ ಮುಂಬೈ ಕ್ರಾಂತಿ ಮೈದಾನ ಅಂಥೇಳಿ. ಇದರ ಅಧ್ಯಕ್ಷತೆ ವಹಿಸಿದವರು Umesh Chandra Banerjee, W C Banerjee. ಇದರ ಈ ಅಧಿವೇಶನದಲ್ಲಿ ಎಪ್ಪತ್ತೆರಡು ಜನ ಭಾಗವಹಿಸಿದರು. ಇದು ಪ್ರಥಮ ಕಾಂಗ್ರೆಸ್ ಅಧಿವೇಶನ ಆಗಿತ್ತು. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಎರಡನೇ ಕಾಂಗ್ರೆಸ್ ಅಧಿವೇಶನ ಕಲ್ಕತ್ತಾದಲ್ಲಿ ಸಭಾ ಸೇರಿತು. ಇದರ ಅಧ್ಯಕ್ಷರು ದಾದಾಬಾಯಿ ನವರೋಜಿ. ಇವರು ಕೂಡ ಕಾಂಗ್ರೆಸ್ ಪಕ್ಷದ ಸಂಸ್ಥಾನ ಸಂಸ್ಥಾಪನಾ ಸದಸ್ಯರಲ್ಲಿ ಒಬ್ಬರಾಗಿದ್ದಾರೆ. ಪಾರ್ಸಿ ಜನಾಂಗದ ಮೊದಲ ವ್ಯಕ್ತಿ ಇವರು. ಸಾವಿರದ ಒಂಬೈನೂರ ಒಂದರಲ್ಲಿ Poverty and Un British Rule in India ಎಂಬ ಕೃತಿಯನ್ನು ರಚಿಸಿದವರು. ಇದು ಎರಡನೇ ಅಧಿವೇಶನ ಆಗಿದೆ. ಇನ್ನು ಮೂರನೇ ಅಧಿವೇಶನ ನಡೆದಿದ್ದು ಮದ್ರಾಸ್ನಲ್ಲಿ ಸಾವಿರದ ಎಂಟುನೂರ ಎಂಬತ್ತೇಳನೇ ಸಾಲು. ಇದರ ಅಧ್ಯಕ್ಷತೆ ವಹಿಸಿದವರು ಬದರುದ್ದೀನ್ ತಯ್ಯಬ್ಜಿ. ಇವರು ಮಂದಗಾಮಿ ನಾಯಕರು ಒಬ್ಬರು. ಇವರು ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆ ವಹಿಸಿದ ಮೊದಲ ಮುಸ್ಲಿಂ ಅಧ್ಯಕ್ಷರಾಗಿದ್ದರು. ಇನ್ನು ನಾಲ್ಕನೇ ಅಧಿವೇಶನ ಅಲಹಾಬಾದ್ನಲ್ಲಿ ನಡೀತು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ. ಇದರ ಅಧ್ಯಕ್ಷತೆ ವಹಿಸಿದವರು ಮೊದಲ ವಿದೇಶಿ ಪ್ರಜೆ, ಒಂದು ಬ್ರಿಟಿಷ್ ಅಧಿಕಾರಿ ಜಾರ್ಜ್ ಯೂಲೆ. ಇವರು ಸ್ಕಾಟ್ಲ್ಯಾಂಡ್ ವ್ಯಾಪಾರಿಯಾಗಿದ್ದರು.
ಇದರ ಮುಂದಿನ ಅಧಿವೇಶನ ಮುಂಬೈನಲ್ಲಿ ಮತ್ತೊಮ್ಮೆ ನಡೆಯಿತು. ಸಾವಿರದ ಎಂಟುನೂರ ಎಂಬತ್ತೊಂಬತ್ತನೇ ಸಾಲು. ಅಧಿವೇಶನ ವಹಿಸಿದ ಪ್ರಥಮ ವಿದೇಶಿ ವ್ಯಕ್ತಿ ಯಾರು ಅಂದರೆ ವಿಲಿಯಂ ವೆಡನ್ಬರ್ಗ್. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮತ್ತು ಹತ್ತರಲ್ಲಿ ಎರಡು ಬಾರಿ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು ಇವರು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಕಲ್ಕತ್ತಾದಲ್ಲಿ ಒಂದು ಅಧಿವೇಶನ ಸೇರಿತು. ಫಿರೋಜ್ ಶಾ ಮೆಹ್ತಾ. ಅಧಿವೇಶನದ ಭಾರತದ ಮೊದಲ ಮಹಿಳಾ ಪದವೀಧರೆ ಕದಂಬಿನಿ ಗಂಗೂಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಕಲ್ಕತ್ತಾದಲ್ಲಿ ನಡೆಯಿತು ಅಧಿವೇಶನ. ರಹಮತ್ ಉಲ್ಲಾ ಸಯಾನಿ ಕಾರ್ಯನಿರ್ವಾಹಕ ಮಂಡಳಿಯ ಸದಸ್ಯರೊಬ್ಬರು. ಇವರು ಎರಡನೇ ಮುಸ್ಲಿಂ ಪ್ರಜೆಯಾಗಿದ್ದರು. ಈ ಅಧಿವೇಶನದಲ್ಲಿ ರವೀಂದ್ರನಾಥ್ ಠಾಗೋರರ ವಂದೇ ಮಾತರಂ ಗೀತೆ ಹಾಡಲಾಯಿತು. ಅಧಿವೇಶನದಲ್ಲಿ ಬ್ರಿಟಿಷ್ ಆಡಳಿತ ಮತ್ತು ಬ್ರಿಟಿಷ್ ಆಡಳಿತ ಮತ್ತು ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಹಾಗೂ ಸಂಸತ್ತಿನ ಸೋರಿಕೆಯ ಸಿದ್ಧಾಂತದ ಬಗ್ಗೆ ಚರ್ಚೆ ಮಾಡಲಾಯಿತು. ಇನ್ನು ಸಾವಿರದ ಒಂಬೈನೂರು ಲಾಹೋರ್ನಲ್ಲಿ ನಡೀತು. ಗಣೇಶ್ ನಾರಾಯಣ್ ಚಂದಾವರ್ಕರ್ ಇವರು ನಮ್ಮ ಕರಾವಳಿ ತೀರ ಪಡೆಯ ಕರಾವಳಿ ತೀರ ಪ್ರದೇಶದವರು. ಇವ್ರ ತಂದೆ ಸಿರ್ಸಿಯಲ್ಲೇ ವಕೀಲರಾಗಿ ಕೆಲಸ ನಿರ್ವಹಿಸಿರ್ತಾರೆ. ಗಣೇಶ್ ನಾರಾಯಣ್ ಚಂದಾವರ್ಕರ್ ಅಂದರೆ ಅವರ ಹೆಸರು. ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಏಕೈಕ ಕನ್ನಡಿಗರಂದರೆ ಗಣೇಶ್ ನಾರಾಯಣ್ ಚಂದಾವರ್ಕರ್. ಸಾವಿರದ ಒಂಬೈನೂರ ಐದರಲ್ಲಿ ಬನಾರಸ್ನಲ್ಲಿ ಗೋಪಾಲಕೃಷ್ಣ ಗೋಖಲೆ ಅಧ್ಯಕ್ಷತೆ ವಹಿಸಿದ್ದರು. ಬಂಗಾಳ ವಿಭಜನೆ ವಿರೋಧಿಸಿ ಸ್ವದೇಶಿ ಚಳವಳಿ ಆರಂಭಿಸುವ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಹತ್ತೊಂಬತ್ತು ನೂರ ಆರರಲ್ಲಿ ಕಲ್ಕತ್ತಾದಲ್ಲಿ ಅಧಿವೇಶನ ನಡೆಯಿತು. ಇದರ ಅಧ್ಯಕ್ಷತೆ ದಾದಾಬಾಯಿ ನವರೋಜಿ ವಹಿಸಿಕೊಂಡಿದ್ದರು. ಈ ಅಧಿವೇಶನದಲ್ಲಿ ಪ್ರಥಮ ಬಾರಿಗೆ ಸ್ವರಾಜ್ ಅಂದರೆ ಸೆಲ್ಫ್ ಗವರ್ನಮೆಂಟ್ ನಿರ್ಣಯ ಕೈಗೊಳ್ಳಲಾಯಿತು. ಹತ್ತೊಂಬತ್ತು ನೂರ ಏಳರಲ್ಲಿ ರಾಸ್ ಬಿಹಾರಿ ಬೋಸ್ ಮಂದಗಾಮಿ ಮತ್ತು ತೀವ್ರಗಾಮಿಗಳ ನಡುವೆ ಸಂಘರ್ಷ ಉಂಟಾಗಿ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಒಡಕು ಉಂಟಾಯಿತು. ಇದನ್ನು ನಾವು ಸೂರತ್ ವಿಭಜನೆ ಅಂತ ಕರಿತೇವೆ. ಹತ್ತೊಂಬತ್ತು ಹನ್ನೊಂದರಲ್ಲಿ ಕಲ್ಕತ್ತಾದಲ್ಲಿ ಬಿ ಎನ್ ಧರ್ ಅಧಿ ಅಧಿವೇಶನ ಅಧ್ಯಕ್ಷತೆ ವಹಿಸಿದ್ದರು. ಈ ಅಧಿವೇಶನದಲ್ಲಿ ರವೀಂದ್ರನಾಥ್ ಠಾಗೋರ್ ರಚಿಸಿರುವ ಜನಗಣಮನ ಅಧಿನಾಯಕ ಜಯ ಹೇ ಗೀತೆಯನ್ನು ಪ್ರಥಮ ಬಾರಿಗೆ ಹಾಡಲಾಯಿತು. ಸರಳಾದೇವಿಯವರು ಈ ಅಧಿವೇಶನದಲ್ಲಿ ರಾಷ್ಟ್ರಗೀತೆಯನ್ನು ಹಾಡಿ ತೋರಿಸಿದರು. ಹತ್ತೊಂಬತ್ತು ಹದಿನಾರರಲ್ಲಿ ಲಕ್ನೋದಲ್ಲಿ ಮತ್ತೊಂದು ಅಧಿವೇಶನ ನಡೆಯಿತು. ಎ ಸಿ ಮುಜುಮ್ದಾರ್ ಈ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ರಾಷ್ಟ್ರೀಯ ಕಾಂಗ್ರೆಸ್ನ ಬಿಕ್ಕಟ್ಟು ಶಮನವಾಗಿ ಪುನಃ ವಿಲನ ವಿಲೀನವಾಯಿತು. ಮಂದಗಾಮಿ ಮತ್ತು ತೀವ್ರಗಾಮಿಗಳು ಒಂದಾದರು.
ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ಲಕ್ನೋ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ತಿಲಕರು ಸ್ವರಾಜ್ಯ ನನ್ನ ಆಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದರು. ಸ್ವರಾಜ್ಯ ಮಾಜಾ ಜನ್ಮಸಿದ್ಧ ಹಕ್ ಆಹೆ ತೇ ಮೆಳವಿನಾರ್ ಕದಿ ಮೀ ಸೊಡತ್ ನೈ ಎಂಬ ಘೋಷಣೆಯನ್ನು ಕೈಗೊಂಡದ್ದು. ಹತ್ತೊಂಬತ್ತು ಹದಿನೇಳರಲ್ಲಿ ಕಲ್ಕತ್ತಾದಲ್ಲಿ ಅನಿ ಬೆಸೆಂಟ್ ಅಧಿವೇಶನ ವಹಿಸಿದರು. ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷೆಯಾಗಿ ಆಕೆ ಪ್ರಥಮ ಮಹಿಳೆ ಮತ್ತು ಪ್ರಥಮ ವಿದೇಶಿ ಮಹಿಳೆಯಾಗಿದ್ದಾರೆ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಾಗಪುರದಲ್ಲಿ ವಿಜಯ ರಾಘವಾಚಾರ್ಯ ಅವರಿಂದ ಅಧಿವೇಶನ ನಡೆಯಿತು. ಮಹಮ್ಮದ್ ಅಲಿ ಜಿನ್ನಾ ರಾಷ್ಟ್ರೀಯ ಕಾಂಗ್ರೆಸ್ನಿಂದ ಹೊರಗೆ ಹೋದರು. ಗಾಂಧೀಜಿ ಅಸಹಕಾರ ಚಳವಳಿ ವಿಧೇಯಕ ಮಂಡಿಸಿದರು. ಹತ್ತೊಂಬತ್ತು ಇಪ್ಪತ್ತೆರಡರಲ್ಲಿ ಗಯಾದಲ್ಲಿ ಚಿತ್ತರಂಜನ್ ದಾಸ್, ಇವರನ್ನು ನಾವು ಸಿ ಆರ್ ದಾಸ್ ಅಂತ ಕರೀತೇವೆ. ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು ರಾಷ್ಟ್ರೀಯ ಕಾಂಗ್ರೆಸ್ನಿಂದ ಹೊರಬಂದು ಸ್ವರಾಜ್ಯ ಪಾರ್ಟಿ ಸ್ಥಾಪಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ದೆಹಲಿಯಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅಧಿವೇಶನ ವಹಿಸಿದರು. ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷತೆ ವಹಿಸಿದ ಅತಿ ಕಿರಿಯ ವಯಸ್ಸಿನ ವ್ಯಕ್ತಿ ಇವರು. ಹತ್ತೊಂಬತ್ತು ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಕರ್ನಾಟಕದ ಬೆಳಗಾವಿಯಲ್ಲಿ ನಡೆದ ಅಧಿವೇಶನದ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿದರು. ಕರ್ನಾಟಕ ನಡೆದ ಹಾಗೂ ಏಕೈಕ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಇದಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನೂರನೇ ವರ್ಷಗಳನ್ನು ಕೂಡ ತುಂಬಿದ ವರ್ಷವನ್ನು ಇಲ್ಲಿ ಆಚರಿಸಲಾಯಿತು. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಸರೋಜಿನಿ ನಾಯ್ಡು ರವರ ನೇತೃತ್ವದಲ್ಲಿ ಅಧಿವೇಶನ ನಡೆಯಿತು. ಇದು ಭಾರತದ ಪ್ರಥಮ ಮಹಿಳೆ ನಡೆ ಅಧಿವೇಶನ ನಡೆಸಿದ್ದು. ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಕಲ್ಕತ್ತಾದಲ್ಲಿ ಮೋತಿಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ಅಧಿವೇಶನ ನಡೆಯಿತು. ಮೊದಲ ಬಾರಿಗೆ ಅಖಿಲ ಭಾರತ ಯುವ ಕಾಂಗ್ರೆಸ್ ಸ್ಥಾಪಿಸಲಾಯಿತು. ಆಲ್ ಇಂಡಿಯಾ ಯೂತ್ ಕಾಂಗ್ರೆಸ್ ಸ್ಥಾಪನೆ ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ. ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ನಲ್ಲಿ ಅಧಿವೇಶನ ನಡೆಯಿತು. ಇದರ ಅಧಿವೇಶನ ಅಧ್ಯಕ್ಷತೆ ಜವಾಹರ್ಲಾಲ್ ನೆಹರು ವಹಿಸಿದರು. ನೆಹರೂರವರಿಂದ ಲಾಹೋರ್ನಲ್ಲಿ ಮೊದಲ ಬಾರಿಗೆ ಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಲಾಯಿತು. ಹತ್ತೊಂಬತ್ತು ಮೂವತ್ತು ಜನವರಿ ಇಪ್ಪತ್ತಾರನೇ ದಿನಾಂಕವನ್ನು ಗಣರಾಜ್ಯೋತ್ಸವ ದಿನವಾಗಿ ಆಚರಿಸಲು ನಿರ್ಧಾರ ತೆಗೆದುಕೊಳ್ಳಲಾಯಿತು. ಗಾಂಧೀಜಿಯಿಂದ ಕಾನೂನು ಭಂಗ ಚಳವಳಿ ವಿಧೇಯಕವನ್ನು ಇಲ್ಲಿ ಮಂಡಿಸಲಾಯಿತು. ಹತ್ತೊಂಬತ್ತು ನಲವತ್ತೆಂಟರಲ್ಲಿ ಜೈಪುರದಲ್ಲಿ ಒಂದು ಅಧಿವೇಶನ ನಡೆಯಿತು. ಇದರ ಅಧ್ಯಕ್ಷತೆ ಪಟ್ಟಾಭಿ ಸೀತಾರಾಮಯ್ಯ. ಭಾರತ ಸ್ವತಂತ್ರ ನಂತರ ನಡೆದ ಪ್ರಥಮ ಕಾಂಗ್ರೆಸ್ ಅಧಿವೇಶನ ಆಗಿತ್ತು. ಹತ್ತೊಂಬತ್ತು ಮೂವತ್ತೊಂದರಲ್ಲಿ ಕರಾಚಿಯಲ್ಲಿ ವಲ್ಲಭಭಾಯಿ ಪಾಟೀಲ್ರವರ ನೇತೃತ್ವದಲ್ಲಿ ಅಧಿವೇಶನ ನಡೆಯಿತು. ಇದರ ಮುಖ್ಯ ಮಾಹಿತಿ ಅಂದರೆ ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ತತ್ವಗಳ ಬಗ್ಗೆ ನಿರ್ಣಯ ಮಂಡಿಸಲಾಯಿತು. ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಭಾಗವಹಿಸಲು ರಾಷ್ಟ್ರೀಯ ಕಾಂಗ್ರೆಸ್ನಿಂದ ಗಾಂಧೀಜಿಯವರು ನಾಮಕರಣ ಮಾಡಲಾಯಿತು. ಹತ್ತೊಂಬತ್ತು ಮೂವತ್ತೇಳರಲ್ಲಿ ಜೈಪುರದಲ್ಲಿ ಜವಾಹರ್ಲಾಲ್ ನೆಹರು ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಹಳ್ಳಿಯಲ್ಲಿ ಪಡೆದ ಹಳ್ಳಿಯಲ್ಲಿ ನಡೆದ ಮೊದಲ ಕಾಂಗ್ರೆಸ್ ಅಧಿವೇಶನ ಇದಾಗಿತ್ತು. First session held in village. ಹತ್ತೊಂಬತ್ತು ಮೂವತ್ತೆಂಟರಲ್ಲಿ ಹರಿಪುರದಲ್ಲಿ ಸುಭಾಷ್ ಚಂದ್ರ ಬೋಸ್ ರವರು ಅಧಿವೇಶನ ನಡೆಸಿದರು.
ಈ ಅಧಿವೇಶನದಲ್ಲಿ ನೆಹರು ನೇತೃತ್ವದಲ್ಲಿ ಪ್ರಥಮವಾಗಿ ರಾಷ್ಟ್ರೀಯ ಯೋಜನಾ ಸಮಿತಿ ಸ್ಥಾಪಿಸಲಾಯಿತು. ಹತ್ತೊಂಬತ್ತು ಮೂವತ್ತೊಂಬತ್ತರಲ್ಲಿ ತ್ರಿಪುರಾ ಮತ್ತು ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಯಿತು. ಸುಭಾಷ್ ಚಂದ್ರ ಬೋಸ್ ರಾಜೀನಾಮೆ ಕೊಟ್ಟ ನಂತರ ರಾಜೀವ್ ರಾಜೇಂದ್ರ ಪ್ರಸಾದ್ ರವರು ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಗಾಂಧೀಜಿ ಮತ್ತು ಸುಭಾಷ್ ಚಂದ್ರ ಬೋಸ್ ನಡುವೆ ಭಿನ್ನಾಭಿಪ್ರಾಯ ಉಂಟಾಯಿತು. ನೇತಾಜಿ ಸುಭಾಷ್ ಚಂದ್ರ ಬೋಸರು ರಾಜೀನಾಮೆ ನೀಡಿದರು. ಇಲ್ಲೇ ಅವರು ಫಾರ್ವರ್ಡ್ ಬ್ಲಾಕನ್ನು ಸ್ಥಾಪನೆ ಮಾಡಿದ್ದು. ಹತ್ತೊಂಬತ್ತು ನಲವತ್ತೆರಡರಲ್ಲಿ ಬಾಂಬೆಯಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರಿಂದ ಮತ್ತೊಂದು ಅಧಿವೇಶನ ನಡೆಯಿತು. ಗಾಂಧೀಜಿಯವರಲ್ಲಿ ಕರೆ ಕೊಟ್ಟರು, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಈ ಚಳುವಳಿಯ ನಿರ್ಣಯವನ್ನು ಇಲ್ಲಿ ಅಂಗೀಕರಿಸಿದರು. ಅದು ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಮಕ್ಕಳು ವಿಶೇಷವಾಗಿ ನಾನು ಹೇಳೋದೇನಪ್ಪ ಅಂದರೆ, ಪರೀಕ್ಷೆಗೆ ಒಂದು ಎರಡು ಮೂರು ಅಂಕಗಳು ಬರ್ತವೆ. ಶಾರ್ಟ್ ನೋಟ್ಸ್ ಆಗಿ ಚೆನ್ನಾಗಿ ಮನನ ಮಾಡ್ಕೊಳ್ಳಿ, ಮಂದಟ್ಟು ಮಾಡ್ಕೊಳ್ಳಿ, ಪರೀಕ್ಷೆ ಎದುರಿಸಿ ನಿಮ್ಮೂರಿನ ನಿಮ್ಮ ಶಾಲೆಗೆ ನೀವೇ ಪ್ರಥಮರಾಗಿ ಹೊರ ಬನ್ನಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.